ತೋರಿಸಿದ SBI bank manager ಎತ್ತಂಗಡಿ ಟ್ವೀಟ್ ಮೂಲಕ ಸ್ಪಷ್ಟಪಡಿಸಿದ ಸಿಎಂ ಸಿದ್ದರಾಮಯ್ಯ, SBI ಬ್ಯಾಂಕ್ಗಳು ಕನ್ನಡಿಗರನ್ನ ಗೌರವಯುತವಾಗಿ ನಡೆಸಿಕೊಳ್ಳಬೇಕು. ಕೇಂದ್ರ ಅರ್ಥ ಸಚಿವರನ್ನ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿದ್ದಾರೆ ಸಿಎಂ. ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನ SBI ಗೌರವಿಸಬೇಕು ಎಂದು ಸಿಎಂ. SBI manager ವರ್ಗಾವಣೆ ಕನ್ನಡಿಗರ ಹೋರಾಟಕ್ಕೆ ಸಿಕ್ಕ ಫಲ. ಕನ್ನಡದ ಎದುರು ಹಿಂದಿ ವಾಲಗಳ ಆಟ ನಡೆಯಲ್ಲ, ಕನ್ನಡ ಕಲಿಯಲ್ಲ ಎಂದವಳಿಗೆ ಕನ್ನಡ ಕಲಿಸಿದ ಕನ್ನಡಿಗರು. ಕರ್ನಾಟಕದಲ್ಲಿ ಕೆಲಸ ಬೇಕು, ಕನ್ನಡಿಗರು ಬೇಡವಾ ಎಂದಿದ್ದ ಕನ್ನಡ ಕಲಿಯಲು ದಿಮಾಕು ತೋರಿಸಿದ SBI ಸಿಬ್ಬಂದಿ. ಅವರಿಗೆ ಹೇಳ್ದ್ವಲ್ಲ ಫಸ್ಟೇ, ಕನ್ನಡದಲ್ಲಿ ಬೇಕು, ಕರ್ನಾಟಕದಲ್ಲಿ ಕೆಲಸ ಬೇಕು, ತಿನ್ನಕ್ಕೆ ಕುಡಿಯಕ್ಕೆ ನೀರು ಬೇಕು, ಇರಕ್ ಬೇಕು. ಇವರು ಹೈಪ್ ಆಗಿ ಒಂದೊಳ್ಳೆ ಸಟಲ್ ಆಗಕ್ಕೆ ಕರ್ನಾಟಕ ಬೇಕು, ಆದ್ರೆ ಕನ್ನಡ ಬೇಡವಾ, ಕನ್ನಡಿಗರು ಬೇಡವಾ? ಸೊ ಇದು ಹಿಂದಿ ವಾಲಗಳ ಕರ್ಮಕಾಂಡ. ಈಗ ಸಿಎಂ ಸಿದ್ದರಾಮಯ್ಯ ಅವರು ಸಹ ಟ್ವೀಟ್ ಅನ್ನ ಮಾಡಿದ್ದಾರೆ. ಅವರು ನೀಟಾಗಿ ಮೆನ್ಷನ್ ಅನ್ನ ಮಾಡಿದ್ದಾರೆ ಟ್ವೀಟ್ ಅಲ್ಲಿ, ಇಂತಹ ಘಟನೆಗಳು ನಡಿಬಾರ್ದು, ಖಂಡಿಸ್ತೀವಿ. SBI bank ಅಲ್ಲಿ ಈ ತರ ಘಟನೆ ಆಗಿರೋದು ನಮಗೂ ಸಹ ಬೇಜಾರಾಗಿದೆ. ಗ್ರಾಹಕರನ್ನ ರೆಸ್ಪೆಕ್ಟ್ ಕೊಡಬೇಕು ಗ್ರಾಹಕರಿಗೆ ಅಂತ. ಹೌದು, ಆಬ್ವಿಯಸ್ಲಿ ನಿಮ್ಗೆ ಬ್ಯಾಂಕಲ್ಲಿ ಬಂದರೋರಿಗೆ, ಯಾರೇ ಗ್ರಾಹಕರು ಬಂದ್ರು ರೆಸ್ಪೆಕ್ಟ್ ಕೊಡಬೇಕು. ನಿಮ್ಗೆ ಕನ್ನಡ ಬಂದಿಲ್ವಾ, ನಿಮ್ಗೆ ಕನ್ನಡ ಬರಲ್ವಾ, ಕೇಳಿ ಪಕ್ಕದವರಿಗೆ. ಕನ್ನಡ ಎಂಪ್ಲಾಯೀಸ್ ನಿಮ್ ಬ್ಯಾಂಕಲ್ಲಿ ಇರೋದೇ ಇಲ್ವಾ, ಅವ್ರ ಹತ್ರ ಕೇಳಿ ಏನ್ ಮಾತಾಡ್ತಿದ್ದಾರೆ ಅಂತ ಇಟ್ಕೊಳ್ಳಿ ಪಕ್ಕದಲ್ಲಿ. ಕನ್ನಡ ಸಾಧ್ಯವಾದ್ರೆ ಕಲೀರಿ, ನೀವು ಕನ್ನಡ ಕಲೀಲೇಬೇಕು ಅಂತ ಹೇಳಲ್ಲ, ಕಲೀರಿ. ಅಥವಾ ಪಕ್ಕದಲ್ಲಿ ಕೇಳಿ, ಕೇಳ್ಬಿಟ್ಟು ರೆಸ್ಪಾಂಡ್ ಮಾಡಿ. ಅದು ಬಿಟ್ಬಿಟ್ಟು I will not speak Kannada, Kannada ಹಂಗೆ ಹಿಂಗೆ, ಏನ್ ಕರ್ನಾಟಕ ಇಂಡಿಯಾ, ನಾನು ಇಂಡಿಯಾದಲ್ಲಿರೋದು ಅಂದ್ರೆ ನೀನು ಕರ್ನಾಟಕದಲ್ಲೇ ಇರೋದು, ಕರ್ನಾಟಕ ಇಂಡಿಯಾದಲ್ಲೇ ಇರೋದು, ಏನ್ ಬೇರೆ ಅಮೆರಿಕದಲ್ಲಿ ಇಲ್ಲ ಕರ್ನಾಟಕ.